ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಯಾವ ಯಾವ ತಾಲೂಕುಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಕೆಜಿ ಎಷ್ಟು ತೊಗೊಳ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಈ ವಿಡಿಯೋಕ್ಕೆ ನಾನು 30 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬ್ಲನ್ನು ನೋಡಿರ್ತೀರ, ಇಂದಿನ ಒಂದು ಶುಂಠಿ ಬೆಲೆ ಯಾವ ಪ್ರೈಸ್ ಇದೆಪ್ಪ ಅಂತ ಕೇಳಿದ್ರೆ, ಮೊದಲನೇದಾಗಿ ಈ ಒಂದು ಪಿರಿಯಾರ ಪಟ್ಟಣದಲ್ಲಿ ಇಂದಿನ ಒಂದು ಪ್ರೈಸ್ ಕ್ವಿಂಟಲ್ಗೆ 2000ದಿಂದ ಹಿಡಿದು 2700 ರೂಪಾಯಿ ಇದೆ ಅಂತಲೇ ಹೇಳಲಾಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಶಿವಮೊಗ್ಗ ಮಾರ್ಕೆಟಲ್ಲಿ ಯಾವ ಶುಂಠಿ ಬೆಲೆ ಪ್ರೈಸ್ ತಗೊಳ್ತಾ ಇದ್ದಾರಪ್ಪ ಅಂದರೆ, ಅಲ್ಲಿ ಎರಡು ತಳಿಗಳು ಬರ್ತದೆ. ಒಂದು ರೆಗುಡು ಜಿಂಜರ್ ಆ್ಯಂಡ್ ಹಿಮಾಚಲ ಜಿಂಜರ್ ಅಂತ ಎರಡು ತಳಿಗಳು ಬರ್ತವೆ. ಬಟ್ ಅದ್ರಲ್ಲಿ ಮೊದಲನೇದಾಗಿ ಈ ಒಂದು ರೆಗುಡು ಜಿಂಜರ್ ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿಗೆ 2200ರಿಂದ ಹಿಡಿದು 2950 ರೂಪಾಯಿ ತೊಗೊಳ್ತಾ ಇದ್ದಾರೆ. ಟಾಪ್ ಕ್ವಾಲಿಟಿ ಅಂದರೆ 2950 ರೂಪಾಯಿ, ಬಟ್ ಓಲ್ಡ್ ಕ್ವಾಲಿಟಿ ಅಂದರೆ 2200 ರೂಪಾಯಿ ತೊಗೊಳ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ಅದರಲ್ಲಿ ಇನ್ನೊಂದು ತಳಿ ಬರುತ್ತೆ ಆ್ಯಂಡ್ ಹಿಮಾಚಲ ಜಿಂಜರ್ ಅಂತ ಬರುತ್ತೆ. ಬಟ್ ಆ ಪ್ರೈಸ್ ಎಷ್ಟು ತೊಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಹಿಮಾಚಲ ಜಿಂಜರ್ 2300 ಆ್ಯಂಡ್ 3000ವರೆಗೂ, ಟಾಪ್ ಕ್ವಾಲಿಟಿ ಅಂದರೆ 3000ವರೆಗೂ ಕೂಡ ಈ ಒಂದು ಪ್ರೈಸ್ ಇದೆ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಮುಂದಿನ ದಿನಗಳಲ್ಲಿ ಏರಿಕೆ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು ಒಂದು ಶಿವಮೊಗ್ಗದಲ್ಲಿ ಶುಂಠಿಯ ಬೆಲೆ. ಆ್ಯಂಡ್ ಅದೇ ರೀತಿ ಈ ಒಂದು ಬೆಂಗಳೂರು ಒಂದು ಮಾರ್ಕೆಟಲ್ಲಿ ಯಾವ ಬೆಲೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಒಂದು ಪ್ರತಿ ಒಂದು ಕೆಜಿಗೆ 38ರಿಂದ 65 ರೂಪಾಯಿ ಇದೆ ಅಂತ ಹೇಳಲಾಗಿದೆ. ಆ್ಯಂಡ್ ಇದು ಬೆಂಗಳೂರು APMCಯಲ್ಲಿ. ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಏರಿಕೆ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳಲಾಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಬೆಂಗಳೂರು APMCಲಿ ಪ್ರತಿ ಅಂದರೆ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಒಂದು ಶುಂಠಿ ಬೆಲೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ 2700ರಿಂದ ಹಿಡಿದು 5700ವರೆಗೂ ಈ ಒಂದು ಬೆಂಗಳೂರು ಮಾರ್ಕೆಟಲ್ಲಿ ಒಂದು ಪ್ರೈಸ್ ಇದೆ ಅಂತ ಹೇಳಲಾಗಿದೆ. ಇಲ್ಲಿ ಕೂಡ ಸ್ವಲ್ಪ ದಿನದಿನ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಬಟ್ ಇಲ್ಲಿ ಕೂಡ ಇವತ್ತು ಸ್ವಲ್ಪ ಏರಿಕೆ ಆಗಿದೆ ಅಂತ ಹೇಳಲಾಗಿದೆ. ಈ ಒಂದು ಬೆಂಗಳೂರು ಮಾರ್ಕೆಟಲ್ಲಿ ಪ್ರತಿ ಕ್ವಿಂಟಲ್ಗೆ 2700ರಿಂದ ಹಿಡಿದು 5700ವರೆಗೂ ಆಗಿದೆ ಅಂತ ಹೇಳಲಾಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಹಾಸನ ಒಂದು ಮಾರ್ಕೆಟಲ್ಲಿ ಇಂದಿನ ಪ್ರೈಸ್ ಯಾವ ಬೆಲೆಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಪ್ರತಿ 60 ಕೆಜಿಗೆ ಈ ಒಂದು 2100 ಆ್ಯಂಡ್ ಟಾಪ್ ಕ್ವಾಲಿಟಿ ಅಂದರೆ 2900ವರೆಗೂ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಮೈಸೂರು ಒಂದು ಜಿಲ್ಲೆಯಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ 60 ಕೆಜಿಗೆ ಇಂದಿನ ಒಂದು ಪ್ರೈಸ್ ಮೈಸೂರು ಮಾರ್ಕೆಟಲ್ಲಿ ಪ್ರತಿ 60 ಕೆಜಿಗೆ 2200ರಿಂದ ಹಿಡಿದು 2850 ರೂಪಾಯಿವರೆಗೂ ಈ ಒಂದು ಮೈಸೂರು ಮಾರ್ಕೆಟಲ್ಲಿ ಈ ಒಂದು ಪ್ರೈಸನ್ನು ತಗೊಳ್ತಿದ್ದಾರೆ ಒಂದು ಶುಂಠಿಯ ಬೆಲೆ. ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಏರಿಕೆ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳಲಾಗಿದೆ. ಬಟ್ ಮುಂದಿನ ದಿನಗಳಲ್ಲಿ ನೋಡೋಣ ಏರಿಕೆ ಆಗುತ್ತೋ ಇಲ್ವೋ ಅಂತ. ಪ್ರತಿಯೊಂದು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ ತಪ್ಪ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ವೇಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. Thank you so much.